ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ಹಿಂದೂ ಸಾದರ್ ಸಮಾಜಕ್ಕೆ ಜಾತಿ ಆದಾಯ ಪ್ರಮಾಣ ಪತ್ರ ಪ್ರವಾಸಿ ಮಂದಿರದಲ್ಲಿ ಸಭೆ. ಕುಂದಗೋಳ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸೋಮವಾರ ಹಿಂದೂ ಸಾದರ್ ಸಮಾಜದ ಸದಸ್ಯರು ಸಭೆ ಜರುಗಿತು. ಸಮಾಜದ ಸದಸ್ಯರಿಗೆ ಜಾತಿ ಹಾಗೂ ಆದಾಯ ಪ್ರಮಾಣ ಪತ್ರಗಳನ್ನು ನೀಡುವ ಸಂಬಂಧ ಸಭೆಯಲ್ಲಿ ಚರ್ಚೆ ನಡೆಯಿತು. ಸಭೆಯ ಅಧ್ಯಕ್ಷತೆಯನ್ನು ಸಮಾಜದ ಹಿರಿಯ ಮುಖಂಡರಾದ ಡಿಜೆ ಪಾಟೀಲ್ ಅವರು ಮಾತನಾಡಿ, ನಮ್ಮಲ್ಲಿ ಸೇವಾ ಮನೋಭಾವ ಇದೆ, ಆದರೆ ಇಂದಿನ ಯುಗದಲ್ಲಿ ಸ್ಪರ್ಧೆ ಹೆಚ್ಚಿದಂತೆ ಒಗ್ಗಟ್ಟಿನ ಕೊರತೆ ನಮ್ಮ ಪ್ರತಿಭೆಗೆ ಅಡ್ಡಿಯಾಗುತ್ತಿದೆ. ಶಿಕ್ಷಣದಲ್ಲಿ, ಉದ್ಯೋಗದಲ್ಲಿ, ರಾಜಕೀಯದಲ್ಲಿ, ವ್ಯಾಪಾರದಲ್ಲಿ ಎಲ್ಲರೂ ಸೇರಿ ಕೆಲಸ ಮಾಡಿದರೆ ನಮ್ಮ ಧ್ವನಿ ಪ್ರಬಲವಾಗುತ್ತದೆ, ನಮ್ಮ ಹಕ್ಕುಗಳಿಗಾಗಿ ನಿಲ್ಲುವ ಶಕ್ತಿ ಬರುತ್ತದೆ. ಹಳ್ಳಿಯಲ್ಲಿ, ಪಟ್ಟಣದಲ್ಲಿ ಸಂಘಟನೆಗಳನ್ನು ಬಲಪಡಿಸೋಣ ಎಂದು ಹೇಳಿದರು. ಇನ್ನು ಸಭೆಯಲ್ಲಿ ಸದಸ್ಯರು ಪ್ರಮಾಣ ಪತ್ರ ನೀಡುವ ಪ್ರಕ್ರಿಯೆಯನ್ನು ಸರಳಗೊಳಿಸುವುದು, ಅಗತ್ಯ ದಾಖಲೆಗಳ ಸಿದ್ಧತೆ ಹಾಗೂ ಸಂಬಂಧಿತ ಇಲಾಖೆಗಳೊಂದಿಗೆ ಸಮನ್ವಯ ಸಾಧಿಸುವ ಕುರಿತು ಸಲಹೆ ಸೂಚನೆಗಳನ್ನು ನೀಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಸಮಾಜ ಅನೇಕರು ಭಾಗವಹಿಸಿ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡು ಪ್ರಮಾಣ ಪತ್ರ ಕುರಿತು ಸಾಕಷ್ಟು ಅನ್ಯಾಯ ಆಗುತ್ತಿದೆ, ತಹಶೀಲ್ದಾರ್ ಕಚೇರಿಗೆ ತೆರಳಿ ಸಮಾಲೋಚಿಸೋಣ ಎಂದು ನಿರ್ಣಯಿಸಲಾಯಿತು. ನಂತರ ತಹಶೀಲ್ದಾರ್ ಕಚೇರಿಗೆ ಭೇಟಿ ನೀಡಿ ಸಮಾಜದ ಮಕ್ಕಳಿಗೆ ಶೈಕ್ಷಣಿಕ ಟು ಎ ಪ್ರಮಾಣ ಪತ್ರ ನೀಡಲು ಹಿಂದೇಟು ಹಾಕುತ್ತಿರುವುದರಿಂದ ಮಕ್ಕಳಿಗೆ ವ್ಯಾಸಂಗಕ್ಕೆ ತುಂಬಾ ಅನಾನುಕೂಲ ಉಂಟಾಗಿತ್ತು. ಈ ಮೂಲಕ ಪ್ರಮಾಣ ಪತ್ರವನ್ನು ನೀಡುತ್ತಾ ಬಂದಿತ್ತು. ಈಗ ನೀಡಲು ಹಿಂದೇಟು ಹಾಕುತ್ತಿರುವ ವಿರುದ್ಧ ಸಮಾಜ ಮುಖಂಡರು ಅಸಮಾಧಾನ ವ್ಯಕ್ತಪಡಿಸಿ ಮೊದಲನೇ ಪ್ರಮಾಣ ಪತ್ರ ನೀಡಲು ತಹಶೀಲ್ದಾರ್ ರಾಜು ಮಾವರ್ಕರ್ ಅವರಿಗೆ ಒತ್ತಾಯಿಸಿದಾಗ ತಹಶೀಲ್ದಾರ್ ಅವರು ಮಾತನಾಡಿ, ಸರ್ಕಾರದ ನಿಯಮಾವಳಿ ಪ್ರಕಾರ ಪರಿಶೀಲಿಸಿ ಪ್ರಮಾಣ ಪತ್ರ ನೀಡುವುದಾಗಿ ಸಮಾಜದ ಮುಖಂಡರಿಗೆ ಮನವರಿಕೆ ಮಾಡಿದರು. ಈ ಹಿಂದಿನ ತೊಂದರೆಗಳನ್ನು ಪರಿಶೀಲಿಸಿ ಪುನಃ ಈ ರೀತಿ ತೊಂದರೆ ಆಗದಂತೆ ನಿಗಾ ವಹಿಸುವುದಾಗಿ ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ Hanumanthagowda Patil, S F Bengeri, Danappa Gangayi, N N Patil, Venkanagouda Patil, Ishwarappa Gangayi, Basavaraj Koppad, Mallikarjun Kiresur, Mallikarjun Patil, Totappagouda Patil, Prakash Gowda Patil, ವಕೀಲರಾದ U M Patil, I B Bettadur, Prakash Suratti, U C Patil, Rajagouda Patil ಸೇರಿದಂತೆ ಸಮಾಜದ ಪ್ರಮುಖರು ಇದ್ದರು. Bureau report, R news Kannada.
ತುಂಬ ಧನ್ಯವಾದಗಳನ್ನು ಹೇಳ್ತೇನೆ. ತಹಸೀಲ್ದಾರ್ ಆಫೀಸ್ನಲ್ಲಿ ಸಮಾಜಕ್ಕೆ ಕೊಡಬೇಕಾದಂಥ ಪ್ರೋತ್ಸಾಹದ ಧನದಂತ ಹಂತಲ್ಲ, ಪ್ರೋತ್ಸಾಹವಾಗಿ ಟೂ ಎ ಕೊಡ್ತಕ್ಕಂಥ ವಿಚಾರಗಳನ್ನು ಇವತ್ತೆಲ್ಲರೂ ಪ್ರಮುಖ ಎಲ್ಲ ಪ್ರಮುಖರು ಮತ್ತು ಈಗ ನೀವು ಬಂದದ್ದೇ ನಿಮ್ಮ ಎದುರಿಗೆ ಸಮಕ್ಷಮವಾಗಿ ತಹಸೀಲ್ದಾರು ಒಪ್ಕೊಂಡಿದ್ದಾರೆ. ಟೂ ಎ ಇದಕ್ಕೆ ಇದಕ್ಕಂತ ಕನ್ಸಿಡರ್ ಅಲ್ಲ, ನೀವು ಎಲ್ಲದಕ್ಕೂ ಕೊಡ್ಬೇಕನ್ನುವಂಥ ಒಂದು ವಿಚಾರ ಇದ್ದಾಗ ಅದನ್ನೆಲ್ಲದಕ್ಕೂ ಅದಕ್ಕೆ ಒಪ್ಕೊಂಡಿದ್ದಾರೆ. ಅದ್ರ ಬಗ್ಗೆ ನೀವು ಏನೂ ವಿಚಾರ ಮಾಡುವಂಥ ಅವಶ್ಯಕತೆ ಇಲ್ಲ. ನೀವು ಅವ್ರು ಹೇಳಿದಂಥದ್ದನ್ನು ಸರ್ಟಿಫಿಕೇಟ್ ಮಾತ್ರ ತಾವು ದಯವಿಟ್ಟು ಕಾಯ್ದೆ ಪ್ರಕಾರ ಏನೈತೆ ಅದನ್ನ ನಾವು ಮಾಡೋಣ ಅಂತ.
ದಾಖಲೆ ದಾಖಲೆಗಳನ್ನು ದಾಖಲೆಗಳನ್ನು.
ಅದಿಲ್ಲ ಅಂತಂದ್ರೆ ಅವ್ರಿಗೆ ಕ್ವಾರಿ ಹಾಕ್ತಾರ, ಈಶ್ವರ್ ನೀ ಹೆಂಗ್ ಕೊಟ್ಟಿಪ್ಪ ಅಂತೇಳಿ. ಇನ್ನೊಬ್ಬ ನನಗೆ ಯಾಕೆ ಕೊಡ್ಲಿಲ್ಲ, ನನಗೆ ಏನಿಲ್ಲ ಅಂದ್ರೆ ನಾನು ಕೊಡ್ರಿ ಅಂತಂದ್ರೆ ನನಗೆ ಯಾಕೆ ಕೊಡ್ಲಿಲ್ಲ ಅಂತ ಕೇಳುವಂತ ವಿಚಾರ ಬರ್ತೈತಿ. ಅದಕ್ಕೆಲ್ಲ ಹಿರಿಯರು ಅದಾರ ಇಲ್ಲಿ, ಎಲ್ಲ ಹಿರಿಯರು ಕೂಡ್ಕೊಂಡು ನೀವು ಬಂದಿದ್ದಕ್ಕೆ ಇನ್ನೂ ಹೆಚ್ಚಿನ ನಮ್ಮ ಸಮಾಜಕ್ಕೆ ಬಲ ಬಂದಂಗೆ ಐತಿ. ಅದಕ್ಕೆ ಯಾವುದೇ ವಿಚಾರಗಳಿರ್ಲಿ ನಾವೆಲ್ಲರೂ ಕೂಡ ನಮ್ಮ ಸಮಾಜಕ್ಕೆ ಏನು ಲಾಭ ಆಕತಿ, ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಏನು ಸಹಾಯ ಸಹಕಾರ ಸಿಗುತ್ತೆ ಅನ್ನೋದನ್ನ ಎಲ್ಲರೂ ಕೂಡ್ಕೊಂಡು ಮಾಡೋಣ ಅನ್ನುವಂಥ ವಿಚಾರಗಳನ್ನ ತಮ್ಮ ಎದುರು ಸ್ಪಷ್ಟಪಡಿಸ್ತಾ ಇದ್ದೇನೆ. ಯಾವುದೇ ವಿಚಾರ ಇರಲಿ, ಯಾವುದೇ ವಿಚಾರ ಇರಲಿ, ಇನ್ನು ಮುಂದೆ ವೀರಶೈವ ಲಿಂಗಾಯತ ಅಂತ ದಯವಿಟ್ಟು ಎಲ್ಲಿ ಹಚ್ಚಕ್ಕೆ ಹೋಗ್ಬೇಡಿ. ಫಸ್ಟ್ ಆಫ್ ಆಲ್ ಸಾದ್ರು ಸಾದ್ರು ಅಂತ ಬರೆಸ್ಬಿಡ್ರಿ ನೀವು. ಹಿಂದೂ ಸಾದ್ರು ಅಂತೇಳಿ ಯಾರು ಈಗ ಬರ್ತಾರೆ, ಈಗ ನಾಳೆ ದೊಡ್ಡ ಪ್ರಮಾಣದಲ್ಲಿ ಬರ್ತಾರ, ದೊಡ್ಡ ಪ್ರಮಾಣ ಬಂದ್ಬಿಟ್ಲೆ ಎಲ್ಲಾರು ಬಂದು ಹೇಳ್ತಿರ್ತಾರ ಅವಾಗ.
ಸರ್, ಹಿಂದೂ ಸಾದರ ಅಂತ ಮಾಡ್ಬೋದಲ್ರಿ?
ಯಾಕ ವೀರಶೈವದಲ್ಲಿ ಎಲ್ಲ ದೊಡ್ಡದೊಂದಾದಂತ ಒಂದು ವ್ಯಕ್ತಿತ್ವ ಇದೆ.
ಹಾ,
ಅದನ್ನು ಹೇಳ್ಬಿಡ್ತಾನೆ ಈಗ.
ಅದಕ್ಕೆ ಹಳ್ಳಿ ಹಳ್ಳ್ಯಾಗ ಒಂದ್
ಅದೊಂದು ವಾಟ್ಸಪ್ ಗ್ರೂಪ್ ಮಾಡ್ಬಿಡಬೇಕು ಸುಮ್ಮನೆ. ನಮ್ಮ ಸಾಮಾನ್ಯ ಸಮಾಜದ ಒಂದೊಂದು ಎಲ್ಲ ಊರಿಗೆ ಒಂದು ಯಾವ ಊರಾಗ ಇರ್ತೇವೆ ಅಂತ ಎಲ್ಲರೂ ವಾಟ್ಸಪ್ ಗ್ರೂಪ್ ಮಾಡಿದ್ರೆ ಅಂತ ಒಳ್ಳೆ ತರನಿಂದ ಎಲ್ಲರಿಗೂ ಯಾರಿಗೆ ತೊಂದರೆ ಆಗೈತೆ ಅಂದ್ರು ಇಮಿಡಿಯೇಟ್ ವಾಟ್ಸಪ್ ಹಾಕಿದ್ರೆ ಎಲ್ಲರಿಗೂ ಗೊತ್ತಾಗುತ್ತಂತ.
ವಾಟ್ಸಪ್ ಅಲ್ರಿ ಮಾಡಿಸ್ತಾರೆ. ಇನ್ನೊಂದ್ಸಲ ಒಂದ್ ಮೀಟಿಂಗ್ ಕರೀತಾರ. ಈಗ ನೋಡ್ರಿ, ಅವ ಮಲ್ಕಾಜ್ ಈ ಕಡೆ ಕೂಡ್ಕೊಂಡು ಎಲ್ಲ ಮೀಟಿಂಗ್ ಕರೆದು ಎಲ್ಲಾರು ಕೂಡ್ಕೊಂಡು ಬಂಜಾರಿ ಸರ್ ಆಗ್ಲಿ, ಎಲ್ಲಾರು ಎಲ್ಲಾರು ಡಿ ಜಿ ಪಾಟೀಲ್ರು ಎಲ್ಲಾರು ಕೂಡ್ಕೊಂಡು ಇಷ್ಟೆಲ್ಲ ಕರೆದಿದ್ದಕ್ಕೆ ಒಂದ್ ಕರೆಗೆ ಇಷ್ಟೆಲ್ಲ ನೀವು ಬಂದಿರಂದ್ರ ಇದು ದೊಡ್ಡ ಪ್ರಮಾಣದಲ್ಲಿ ಒಂದ್ ದಿವ್ಸ ಕೂಡೋಣ ಅಂತ. ಇನ್ನು ಸಮೀಪದಲ್ಲೇ ಸಮೀಪದಲ್ಲಿ ಒಂದ್ ಎಲ್ಲರೂ ಕೂಡೋಣಂತ ರೂಪರೇಷೆಗಳನ್ನ ನಿಮಗೆ ತಿಳಿದ ಮಟ್ಟಿಗೆ ಹೇಳ್ರಿ, ಅದ್ರ ತಕ್ಕಂಗೆ ಎಲ್ಲಾನು ಮಾಡ್ಕೊಂಡು ಹೋಗೋಣ.
ಏನಿಲ್ರಿ, ತಡ್ರಿ ತಡ್ರಿ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ತಡ್ರಿ, ಒಂದ್ ನಿಮಿಷ ಈಗ.
ಇದಕ್ಕೆಲ್ಲಾರು ನಮ್ಮ ಲೀಡರ್ ನಮ್ಮ ಲೀಡರ್ ಬಗ್ಗೆ ಯಾರು ತಪ್ಪು ತಿಳ್ಕೊಬೇಡ್ರಿ, ಅವರು ಸಪೋರ್ಟ್ ಮಾಡ್ಯಾರ. ಯಾಕಂದ್ರೆ ಹೊರಗೆ ಅವ್ರು ಹೋಗ್ಲಿಕ್ಕೆ ಆಗ್ಲಿಕ್ಕಿಲ್ಲ, ಬಟ್ ಒಳಗಿಂದ ಸದ್ಯಕ್ಕೆ ಅವ್ರು ಫೋನ್ ಮಾಡಿ ಹೇಳಿದಾರೆ. ಅದು ಸಮಕ್ಷಮ ನನಗೂ ಗೊತ್ತೈತಿ. ಅದಕ್ಕೆ ದಯವಿಟ್ಟು ಯಾರು ನಮ್ಮ ಸಮಾಜದ ವ್ಯಕ್ತಿತ್ವಗಳು ನಮ್ಮ ಮಾಡೇ ಮಾಡಿದಾರೆ. ಅದಕ್ಕೆ ಇಷ್ಟೆಲ್ಲರೂ ಕೂಡಿರಲ್ಲ, ಇನ್ನೇನ ನಮ್ಮ ಸಲಹೆ ಸೂಚನೆ ಬೇಕು ನೀವೆಲ್ಲ ತಿಳಿಸ್ಬೇಕು, ಅದ್ರ ತಕ್ಕಂಗೆ ಎಲ್ಲರೂ ನಾವು ನೋಡ್ಕೊಂತೀವಿ ಅನ್ನುವಂಥ ಮಾತನ್ನ ಸಭೆ ಮೂಲಕವಾಗಿ ತಮ್ಮ ಹೇಳಿ.